ನಮಸ್ಕಾರ ಎಲ್ಲರಿಗೂ, ಅಬ್ಬೀಸ್ ಕ್ಲಾಸಸ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಹಾಕೋ ಪ್ರತಿ ವಿಡಿಯೋ ನಿಮಗೆ ಬರುತ್ತೆ. ನೀವು ಕೂಡ ನೋಡಿ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಇವತ್ತಿನ ಒಂದು ವಿಡಿಯೋದ ಉದ್ದೇಶ ಏನಂತ ಹೇಳಿದ್ರೆ, ನಿಮ್ಗೆ ಈಗಾಗಲೇ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ಬೋದು ನೋಡಿ. ಒಂದು ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೆ, ವಿಡಿಯೋನು ಕೂಡ ಮಾಡಿ ಈಗಾಗಲೇ ನಾನು ಹಾಕಿದ್ದೇನೆ. ಏಕಲವ್ಯ ಮಾದರಿ ವಸತಿ ಶಾಲೆಗಳ ಒಂದು ಮೊದಲ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶ ಕೂಡ ಒಂದು 11ನೇ ತಾರೀಕಿಗೆ ಒಂದು ಪ್ರಕಟವಾಗಿತ್ತು. ಒಂದು 16ನೇ ತಾರೀಕು ಲಾಸ್ಟ್ ಡೇ ಕೊಟ್ಟಿದ್ರು. ಈಗ ಅದೇ ಒಂದು ಏಕಲವ್ಯ ಮಾದರಿ ವಸತಿ ಶಾಲೆಗಳ ಒಂದು ಎರಡನೇ ಸೀಟು ಹಂಚಿಕೆ, ಎರಡನೇ ಸುತ್ತಿನ ಸೀಟು ಹಂಚಿಕೆ ಕೂಡ ಇವತ್ತು ಪ್ರಕಟವಾಗಿದೆ. ಹೇಗೆ ನಾವು ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ನೋಡ್ಬೋದು, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗೂಗಲ್ಗೆ ಹೋಗಿ KREIS 2025 ಅಂತ ಹೇಳಿ ಟೈಪ್ ಮಾಡಿರಿ. ಕೆಳಗಡೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಅಂತ ಹೇಳಿ ಕಾಣಿಸ್ತಾ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನೋಡ್ಬೋದು ಇಲ್ಲಿ ಮೊದಲಿಗೆ ಒಂದು 6ನೇ ತರಗತಿ ಪ್ರವೇಶ ಪಟ್ಟಿ ಎರಡನೇ ಸುತ್ತು ಅಂತ ಹೇಳಿದೆ. ಅಂದರೆ ಸೆಕೆಂಡ್ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಅಂದರೆ 21ನೇ ತಾರೀಕು, ಅಂದರೆ ಇವತ್ತು ಬಿಟ್ಟಿದ್ದಾರೆ. ಇವತ್ತು ನೋಡ್ಬೋದು. ಕೆಳಗಡೆ ಮೊನ್ನೆ ನಾ ಹೇಳಿದ್ದೆ, ಒಂದು ಮೊದಲನೇ ಸುತ್ತಿನ ಪಟ್ಟಿಯನ್ನು ಕೂಡ 11ನೇ ತಾರೀಕಿಗೆ ಬಿಟ್ಟಿದ್ರು. ಪ್ರಕಟಣೆಯನ್ನು ಕೂಡ ನಾನು ನಿಮಗೆ ಹೇಳಿದ್ದೆ. ಇಂದು ನೋಡ್ಬೋದು, ನಮಗೆ ಎರಡನೇ ಸುತ್ತಿಂದು ನೋಡಬೇಕಾಗಿರೋದ್ರಿಂದ ಅದರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ, 6ನೇ ತರಗತಿ ಪ್ರವೇಶ ಪಟ್ಟಿ ಅಂತ ಹೇಳಿ. ನೆಟ್ವರ್ಕ್ ಸ್ವಲ್ಪ ಸ್ಲೋ ಇರೋದ್ರಿಂದ ನೋಡಿ, ಈಗ ಒಂದು ಪಟ್ಟಿ ನಮಗೆ ಕಾಣಿಸ್ತಾ ಇದೆ. ಹೋದ ಸಾರಿ ಹೇಗೆ ಒಂದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ರು, ಹಾಗೆಯೇ ಕೂಡ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಸಹ ಅದೇ ಒಂದು ಕ್ರಮದಲ್ಲಿಯೇ ಸಹ ಬಿಟ್ಟಿದ್ದಾರೆ. ನೋಡ್ಬೋದು, ಚಿಕ್ಕಮಗಳೂರು ಡಿಸ್ಟಿಕ್ಕಿಂದು ಕಾಣಿಸ್ತಾ ಇದೆ. ಮಕ್ಕಳದು CET number, rank number ಮತ್ತು ಮಕ್ಕಳ ನೇಮು ಕೂಡ ಕ್ಯಾಸ್ಟ್ ವೈಸ್ ಇಲ್ಲಿ ಬಿಟ್ಟಿದ್ದಾರೆ. ನಾನು ಸ್ಕ್ರೋಲ್ ಮಾಡಿ ನಿಮಗೆ ಒಂದೊಂದೇ ಪೇಜ್ ತೋರಿಸ್ತಾ ಇದ್ದೇನೆ. ಮೊದಲನೇ ಸುತ್ತಿನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೀಟು ಸಿಕ್ಕಿಲ್ಲ, ಅವರು ಎರಡನೇ ಸುತ್ತಿನ ಒಂದು ಸೀಟು ಹಂಚಿಕೆ ಬಿಟ್ಟಿರೋದ್ರಿಂದ ತಾವು ಕೂಡ ಹೋಗಿ ನಾನು ಹೇಳಿದ ಪ್ರಕಾರನೇ ಚೆಕ್ ಮಾಡಿರಿ. ಹೇಳೋಕ್ಕಾಗಲ್ಲ, ಸೀಟ್ ಸಿಕ್ಕಿದ್ರೂ ಸಿಕ್ಕಿರಬಹುದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ಮಕ್ಕಳ ಒಂದು ರ್ಯಾಂಕು ಮತ್ತು CET number, name ಇದ್ದರೂ ಸಹ ಸಾಕು. ನಮಗೆ CET number ಗೊತ್ತಿಲ್ಲ ಅಂತ ಹೇಳಿದರೂ ಕೂಡ ನಿಮ್ಮ ಮಗುವಿನ ನೇಮ್ ಮೂಲಕನೂ ನೀವು ಒಂದು ಇದು ಸೀಟ್ ಸಿಕ್ಕಿದೇನೋ ಇಲ್ವೋ ಅಂತ ಹೇಳಿಬಿಟ್ಟು ನೀವು ಚೆಕ್ ಮಾಡ್ಕೋಬಹುದು. ನೋಡ್ಬೋದು, ಒಟ್ಟಾರೆಯಾಗಿ ಇಲ್ಲಿ ಒಂದು 22 ಪೇಜಸ್ ಇದೆ.
ನೀವು ಗೂಗಲ್ಗೆ ಹೋಗಿ ನಾನು ಹೇಳಿದಂಥ ಒಂದು, ನಾನು ಹೇಗೆ ಯಾವ ಯಾವ ಸ್ಟೆಪ್ಸ್ ಮೂಲಕ ಒಂದು ಲಿಸ್ಟನ್ನು ನೋಡ್ತಾ ಇದ್ದೀನಿ, ಹಾಗೆ ಕೂಡ ನೀವು ನೋಡಿ ನಿಮ್ಮ ಮಕ್ಕಳದು ಆಗಿದೇನೋ ಇಲ್ವೋ ಅಂಥೇಳಿ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಈ ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ಒಂದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಟ್ಟಾಗ ಒಂದು ಪ್ರವೇಶ ದಿನಾಂಕವನ್ನು ಸಹ ಇಷ್ಟರೊಳಗಾಗಿ, ಅಂದರೆ 16ನೇ ತಾರೀಕಿನೊಳಗೆ ಒಂದು ಪ್ರವೇಶವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಕೂಡ ಹೇಳಿದರು. ಆದರೆ ಸೆಕೆಂಡ್ ಒಂದು ಲಿಸ್ಟ್ ಬಿಟ್ಟಾಗ ಈ ಲಿಸ್ಟ್ನಲ್ಲಿ ಯಾವುದೇ ರೀತಿಯಾದ ಒಂದು ಪ್ರವೇಶಕ್ಕೆ ದಿನಾಂಕವನ್ನು ನೀಡಿಲ್ಲ. ಕೇವಲ ಒಂದು ಎರಡನೇ ಸುತ್ತಿನ ಸೀಟು ಹಂಚಿಕೆ ಯಾವ್ಯಾವ ಡಿಸ್ಟಿಕ್ ವೈಸ್ ಅಷ್ಟೇ ಕೊಟ್ಟಿದ್ದಾರೆ. ಒಂದು ಪ್ರವೇಶ ದಿನಾಂಕ ಮತ್ತು ಏನು ಅದ್ರ ಹೋದ ಸಾರಿ ಕೊಟ್ಟಷ್ಟು ಏನು ಕೊಟ್ಟಿಲ್ಲ. ಹಾಗಾಗಿ ನೀವು ನೋಡಿಟ್ಕೊಳ್ಳಿ. ಖಂಡಿತ ಮುಂದಿನ ಒಂದು ದಿನದಲ್ಲಿ KE ಅವರು ಸಹ ನಾಳೆ ಅಥವಾ ನಾಡಿದ್ದು ಖಂಡಿತ ಒಂದು ಪ್ರವೇಶ ದಿನಾಂಕವನ್ನು ಸಹ ಬಿಡ್ತಾರೆ. ಹೋಗಿ ಚೆಕ್ ಮಾಡ್ಕೊಳ್ಳಿ ಒಂದು ಸಾರಿ ನೋಡಿ. ಫಸ್ಟ್ ಸುತ್ತಲ್ಲಿ ಸಿಕ್ಕದೇ ಇದ್ದವ್ರಿಗೂ ಸಹ ಈ ಒಂದು ಸುತ್ತಿನಲ್ಲಿ ಸಿಕ್ಕಿರಬಹುದು. ಇದು SC ST ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಅಷ್ಟೇ ಆಗಿರೋದ್ರಿಂದ ಚೆಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಮಾಡಿದರೆ ಖಂಡಿತ ನಾನು ನನ್ನ ಕೈಲಾದಷ್ಟು ಉತ್ತರಿಸಲು ನಾನು ಪ್ರಯತ್ನಿಸ್ತೇನೆ. ಮುಂಬರುವಂತಹ ದಿನಗಳಲ್ಲಿ ಮೊರಾರ್ಜಿ ನವೋದಯಗಳ ಪರೀಕ್ಷೆಗಳ ಕುರಿತು ನಾನು ತರಗತಿಗಳನ್ನು ಸಹ ತೆಗೆದುಕೊಳ್ಬೇಕು ಅಂತಿದ್ದೇನೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.